Hi friends, welcome back to ಹೊಸ ವಿಡಿಯೋ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಟ್ರಿ ಫ್ರೆಂಡ್ಸ್. ಐನೂರು ಜನಕ್ಕೆ ಏನೇನು ಭಾಳ ಹತ್ರ ಇದ್ದೀವಿ, ಹಂಗಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ರಿ, ಇವನು ಬಂದು ಇವು ಬಂದ್ಬಿಟ್ಟು ಚೀನಿ ಮರಿಗಳು, ಬಂದು ಚೀನಿ ಮರಿ ನೋಡ್ರಿ. ಇನ್ನೊಂದು ಮರಿ ತೋರಿಸ್ತೀನಿ ತಡ್ರಿ. ಈ ಮರಿ ಬಂದ್ಬಿಟ್ಟು ಸಣ್ಣಗಿದೆ. ಇದಕ್ಕೆ ಏನು ಮಾಡಬೇಕು ಅಂತಂದು ಈ ವಿಡಿಯೋದಲ್ಲೇ ಹೇಳ್ತೀನಿ ನೋಡ್ರಿ. ಇವೆರಡು ಮಕ್ಷಿ ಮರಿಗಳು, ಮಕ್ಷಿನೂ ಮರಿ ಮಾಡಿವೆ. ನಾನು ಊರಲ್ಲಿ ಇರಲಿಲ್ಲ, ಹಂಗಾಗಿ ವಿಡಿಯೋ ಮಾಡಿಲ್ಲ. ಹಂಗಾಗಿ ಯಾರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ, ಮಾಡ್ತೀನಿ ವಿಡಿಯೋನ. ಇದಕ್ಕೆ ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ್? ಒಂದು ಮರಿ ಒಂದು ದಪ್ಪ, ಒಂದು ಮರಿ ಸಣ್ಣ ಬಂದಾಗ ದಪ್ಪ ಇರೋ ಮರಿನ ಎತ್ಬಿಟ್ಟು, ಈಗ ಮೇಯಕ್ಕೆ ಬಿಟ್ಟಿದ್ದೀನಲ್ಲ ಆವಾಗ ಹಿಂಗೆ ಎತ್ಬಿಟ್ಟು ಇದನ್ನ ದಪ್ಪ ಮರಿನ ಹಿಂಗೆ ಸಪ್ರೇಟ್ ಹಾಕ್ಬಿಟ್ಟು ಬಿಡಬೇಕು ಫ್ರೆಂಡ್ಸ್. ಆಮೇಲೆ ಹಕ್ಕಿಗಳು ಒಳಗಡೆ ಬಂದಾಗ ಸಣ್ಣ ಮರಿಗೆ ಚೆನ್ನಾಗಿ ತಿನ್ನಿಸುತ್ತೆ. ತಿನ್ನಿಸಿದಾಗ ಚೆನ್ನಾಗಿ ಮರಿ ಸಣ್ಣ ಮರಿಗೂ ಒಂದು ಸ್ವಲ್ಪ ಜಾಸ್ತಿ ಕೊಡುತ್ತೆ. ಆವಾಗ ದೊಡ್ಡ ಮರಿ ಇಟ್ಟಾಗ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ದೊಡ್ಡ ಮರಿ ಇಡ್ರಿ. ದೊಡ್ಡ ಮರಿ ಇಟ್ಮೇಲೆ ದೊಡ್ಡ ಮರಿಗೂ ತಿನ್ನಿಸುತ್ತೆ. ಆವಾಗ ಈ ಮರಿಗಳು ಎರಡು ಒಂದೇ ಲೆವೆಲಿಗೆ ಬರ್ತವೆ ಫ್ರೆಂಡ್ಸ್. ನೋಡ್ಬೋದು, ಹಂಗೆ ಮಾಡಿ. ಮಕ್ಷಿ ಮಕ್ಷಿ ಜೊತೆನ ಹಂಗೇನು ಮಾಡೋದು ಬೇಕಾಗಲ್ಲ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ಮಕ್ಷಿ ಜೊತೆ ಮಕ್ಷಿ ಜೊತೆ ಕರೆಕ್ಟಾಗಿ ನೋಡ್ಕೊತವೆ. ಹಂಗಾಗಿ ನೋಡ್ಬೋದು, ಮಕ್ಷಿ ಎರಡು ಪಟ್ಟನೂ ಇದ್ದಾವೆ. ಇಲ್ಲೊಂದು ಪಟ್ಟ ಇದೆ, ಆಮೇಲಿಂದ ಇಲ್ಲೊಂದು ಪಟ್ಟ ಐತೆ. ಇದು ಮತ್ತು ಇದು ಎರಡು ಮಕ್ಷಿ ಪಟ್ಟಾನೆ ಎರಡು ನೋಡ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.